ಮಾರಿಕಾಂಬ ಟ್ರಸ್ಟ್ ವತಿಯಿಂದ ಸುಮಾರು 8-10 ಲಕ್ಷ ಅಮೌಂಟ್ನಲ್ಲಿ ಶಾಲೆಗೆ ಮತ್ತು ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಇವತ್ತು ಗುದ್ಲಿ ಪೂಜೆ ನೆರವೇರಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಆ ಮಾರಿಕಾಂಬ ಟ್ರಸ್ಟ್ನ ಎಲ್ಲ ಸರ್ವ ಸದಸ್ಯರಿಗೂ ಮತ್ತು ಟ್ರಸ್ಟೀಸ್ಗೂ ನಮ್ಮ ಶಾಲಾ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇವೆ. ಮಾರಿಕಾಂಬ ಟ್ರಸ್ಟ್ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ಜೀವಂತ ಟ್ರಸ್ಟ್ ಅಂತ ನಾನು ಭಾವಿಸಿದ್ದೇನೆ. ಕಾರಣ ಯಾಕೆಂತಂದರೆ ಅವರ ಸಾಮಾಜಿಕ ಕೈಂಕರ್ಯಗಳು ಎಲ್ಲೂ ಕೂಡ ಮಾಸದ ರೀತಿಯಲ್ಲಿ ಉಳಿದಿವೆ ಅಂತಕ್ಕಂಥದ್ದು. ಯಾಕೆಂತಂದರೆ ಎಲ್ಲ ಟ್ರಸ್ಟ್ಗಳು ಓಪನ್ ಮಾಡ್ತಾರೆ, ಹೆಸರಿಗೆ ಮಾತ್ರ ಟ್ರಸ್ಟ್ ಓಪನ್ ಮಾಡ್ಕೊಂಡು ಅದರ ಗುಣಮಟ್ಟದಲ್ಲಿ ರಾಜಿ ಆಗ ಗುಣಮಟ್ಟದಲ್ಲಿ ಕೂಡ ಅಷ್ಟೊಂದು ಕ್ವಾಲಿಟಿ ಮಾಡಲ್ಲ, ಏನೋ ಜನ ಕಣ್ಣಿಗೆ ಮಣ್ಣೆರಚಬೇಕನ್ನೋ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆದರೆ ಈ ಮಾರಿಕಾಂಬ ಟ್ರಸ್ಟು ಅದು ವೆಂಕಟೇಶ್ ಅಣ್ಣನವ್ರನ್ನ ನಾನು ಸುಮಾರು ವರ್ಷಗಳಿಂದ ಬಲ್ಲವನು. ಯಾಕಂದರೆ ಟೌನಲ್ಲಿ ಕೆಲಸ ಮಾಡೋದ್ರಿಂದ ಅವ್ರ್ಯಾವತ್ತೂ ಕೂಡ ಹಿಂಗೆ ಕೊಡೋ ಕೈಯೇ ಹೊರತು ಹಿಂಗೆ ತಗೊಳ್ಳೋ ಕೈಯಲ್ಲ. ಅದಕ್ಕೆ ಹೇಳ್ತಾರೆ, ಆಡುವ ಬಾಯಿ ಕೊಡುವ ಕೈ ಎಂದು ಬಡವಾಗಲಾರದು ಅಂತ. ಹಾಗಾಗಿ ಅಂಥ ಮನಸ್ಥಿತಿ ಉಳ್ಳಂಥವ್ರು ಒಂದು ಟ್ರಸ್ಟನ್ನು ಕಟ್ಟಿಕೊಂಡು ಅಲ್ಲೇನು ಬರ್ತದೆ ಆ ಅಮೌಂಟನ್ನು ಜನೋಪಯೋಗಿ ಕೆಲಸಗಳಿಗೆ ಬಳಸೋದ್ರ ಮೂಲಕ ಆ ಸಮಾಜಮುಖಿಯಾಗಿ ಹೊರಟಿರ್ತಕ್ಕಂಥ ಈ ಟ್ರಸ್ಟಿಗೆ ನಮ್ಮ ಶಾಲಾ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಇದಕ್ಕೆ ಬೆನ್ನೆಲುಬಾಗಿ ನಮ್ಮ SDMC ಅಧ್ಯಕ್ಷರು, ನಿಜಕ್ಕೂ ಕೂಡ ಅಲ್ಲಿ ಎಲ್ಲ ಕಡೆಯಿಂದ SDMC ಅಧ್ಯಕ್ಷರು ಸಿಕ್ಕಲ್ಲ. ಮತ್ತು ಅವರ ಟೀಮ್ ಏನಿದೆ, ರಾಮಣ್ಣ ಆಗಿರ್ಬೋದು, ಮತ್ತು ಜನ್ಮನ ಪ್ರಸಾದ್ ಆಗಿರ್ಬೋದು, ಮೋಹನ್ ರಾವ್ ಆಗಿರ್ಬೋದು, ಇದೇನು ಟೀಮ್ ಇದೆಯೋ ಆ ಟೀಮನ್ನು ಕೂಡ ಸಕ್ರಿಯವಾಗಿ ಶಾಲೆಯಲ್ಲಿ ನಿತ್ಯವೂ ಕೂಡ MS Ramayana ಹಾಸ್ಪಿಟ್ಲಲ್ಲಿ ಯಾವಾಗಲೂ ಕೂಡ ಕೆಲಸಗಳು ನಡೀತಾವೆ ಅಂತ ಹೇಳ್ತಾರೆ. ಹಂಗೆ ನಮ್ಮ ಶಾಲೆಯಲ್ಲಿ ಒಂದಲ್ಲ ಒಂದು ಮಕ್ಕಳಿಗೋಸ್ಕರ ಶೈಕ್ಷಣಿಕ ಚಟುವಟಿಕೆಗಳ ಪೂರಕವಾದಂಥ ಅನೇಕ ಕಾರ್ಯಕ್ರಮಗಳನ್ನು ನಾನು ಬಂದ 5-6 ವರ್ಷದಿಂದ ನಡೀತಾ ಇದ್ದಾವೆ. ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ನಾರಾಯಣ ಸರ್ ಇದ್ದಾರೆ, ಮತ್ತು ಎಲ್ಲ ನಮ್ಮ ಶಿಕ್ಷಕರ ಬಳಗ ಇದ್ದಾರೆ, ಎಲ್ಲ ಉಪನ್ಯಾಸಕ ವರ್ಗ ಬಳಗದವರೆಲ್ಲ ಸೇರಿಕೊಂಡು ಈ ಶಾಲೆಯನ್ನು ಉನ್ನತ ಮಟ್ಟದ ಶಿಕ್ಷಣ ಸಂಸ್ಥೆಯಾಗಿ ಕಟ್ಟುವಲ್ಲಿ ಎಲ್ಲರೂ ಕೂಡ ಸಹಕಾರ ಇದೆ. ಆ ಸಹಕಾರಕ್ಕೆ ಎಲ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮಾಸ್ತಿ ನಮ್ಮದು ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯಲ್ಲಿ ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡಬೇಕು, ಗುಣಮಟ್ಟದ ಶಿಕ್ಷಣ ಕೊಡಬೇಕು, ಮತ್ತು ಯಾವುದೇ ರೀತಿಯಲ್ಲಿ ಯಾವುದೇ ಸೌಲಭ್ಯಗಳಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಈ ಶಾಲೆಗೆ ಸರ್ಕಾರಿ ಅನುದಾನವನ್ನು ಬಿಟ್ಟು ಉಳಿದ ಕೆಲವು ದಾನಿಗಳ ನೆರವಿಂದ ತುಂಬ ಚೇಂಜಸ್, ಬದಲಾವಣೆಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲೇ ಈ ದಿನ ನಮ್ಮ ಶಾಲೆಯಲ್ಲಿ ಒಂದು 1700 ಮಕ್ಕಳು ಇದ್ದಾರೆ. ಅದಕ್ಕಿಂತ ಅಧಿಕ ಮಕ್ಕಳು ಇರುವಾಗ ಕುಡಿಯುವ ನೀರಿನ ಸಮಸ್ಯೆ ಇತ್ತು. ಅದಕ್ಕೋಸ್ಕರ ನಾವು ಮಾಲೂರಿನ ಮಾರಿಕಾಂಬ ಟ್ರಸ್ಟ್ನವರಲ್ಲಿ ಮನವಿಯನ್ನು ಮಾಡಿಕೊಂಡಾಗ ಅವರು ಅದನ್ನು ಒಪ್ಪಿಕೊಂಡು.
ನಮಸ್ಕಾರ. ಈ ದಿನ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಮಾರಿಕಾಂಬ ಟ್ರಸ್ಟ್ ಮಾಲೂರು ಇವರು ನೀರಿನ ಘಟಕವನ್ನು ಕೊಟ್ಟಿರುತ್ತಾರೆ.
ಒಂದು ಈ ಕೆಲವು ಧಾರ್ಮಿಕ ಸಂಸ್ಥೆಗಳು ಬರೀ ಧರ್ಮದ ಬಗ್ಗೆ ಪ್ರಚಾರ ಮಾಡೋದಾಗಿ ಧರ್ಮದ ಬಗ್ಗೆ ಇರ್ತಾರೆ. ಮಾರಿಕಾಂಬ ಟ್ರಸ್ಟ್ ಅವರು ಕೆಲವು ಆರೋಗ್ಯದ ವಿಷಯಗಳಲ್ಲಿ, ಶಿಕ್ಷಣದ ವಿಷಯಗಳಲ್ಲಿ ಬಹಳ ಮುತುವರ್ಜಿ ವಹಿಸಿ ಆರೋಗ್ಯದ ಬಗ್ಗೆ ಮತ್ತು ಶಿಕ್ಷಣದ ಬಗ್ಗೆ ಅವರು ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೆ ವಿಶೇಷವಾಗಿ ನಮ್ಮ SDMC committee ವತಿಯಿಂದ ಹಾಗೂ ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ಎಲ್ಲ ಮಾಸ್ತಿಯ ಎಲ್ಲ ಜನತೆ ಪರವಾಗಿ ನಮಗೆ ಕೊಟ್ಟ ನೀರಿನ ಘಟಕವನ್ನು ಕೊಟ್ಟಿದ್ದಾರೆ ನಮ್ಮ ಶಾಲೆಯ ಮಕ್ಕಳಿಗೆ. ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಅರ್ಪಿಸ್ತೀನಿ.
ದಿನ ಏನು ನಮ್ಮ ಮಾಸ್ತಿ ಗ್ರಾಮದಲ್ಲಿ ಸ್ಕೂಲ್ಗೆ ಕಾಲೇಜ್ಗೆ ನೀರಿನ ಒಂದು ಘಟಕದ ವ್ಯವಸ್ಥೆಯನ್ನು, ಶುದ್ಧ ನೀರು ಸಿಗಬೇಕಂತೇಳ್ಬಿಟ್ಟು ಮಾರಿಕಾಂಬ ಒಂದು ಟ್ರಸ್ಟ್ ಕಡೆಯಿಂದ ಈ ದಿನ ಆ ಒಂದು ವ್ಯವಸ್ಥೆಯನ್ನು ಅವ್ರು ಮಾಡಿಕೊಟ್ಟಂಥ ಒಂದು 10 ಲಕ್ಷದ ಅನುದಾನಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಅವರು ಇನ್ನೂ ಅನೇಕ ಕಡೆ ಈ ಕೆಲಸಗಳನ್ನು ಮಾಡಲಿ ಅಂತ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆರೋಗ್ಯ ಅವಶ್ಯವನ್ನು ಕೊಡಲಿ. ಮತ್ತು ಈ ಜಾಗದಲ್ಲಿ ಮಾಸ್ತಿ ಗ್ರಾಮದಲ್ಲಿ ಇಲ್ಲಿ ಬಂದಂಥ ಗುದ್ಲಿ ಪೂಜೆಗೆ ಅನೇಕ ಮುಖಂಡರು, SDMC ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿಯ ಸೆಕ್ರೆಟ್ರಿ ಎಲ್ಲ ಮುಖಂಡರು ಬಂದು ಈ ಒಂದು ಗುದ್ಲಿ ಪೂಜೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೂ ಸಹ ನಾನು ಕೃತಜ್ಞತೆ ಹೇಳ್ತೀನಿ. ಮತ್ತು ಈ ಕಾಲೇಜಿನಲ್ಲಿ ಇನ್ನೂ ಏನೆಲ್ಲ ಮಕ್ಕಳಿಗೆ, ಬಡ ಮಕ್ಕಳಿಗೆ ಏನೆಲ್ಲ ಒಂದು ಅವಶ್ಯಕತೆಗಳಿದೆಯೋ ಎಲ್ಲವನ್ನು ಒಂದು ಅನುದಾನ ಒಂದು ಕಡೆಯಿಂದ ಇನ್ನು ಯಾರೆಲ್ಲ ಮಾಡಬೇಕಂತ ಇದಕ್ಕೆ ಒಂದು ನಿರ್ಧಾರಗಳಿದೆಯೋ ಅವರು ಸಹ ಮಾಡಿ. ಯಾಕಂದರೆ ನಾವು ಮಾಡುವಂಥ ಕೆಲಸ ಅದು ಶಾಶ್ವತವಾಗಿರುವಂಥದ್ದು, ನಾವು ಶಾಶ್ವತ ಆಗಿರೋದಿಲ್ಲ. ನಾವು ಮಾಡುವಂಥ ಒಳ್ಳೆ ಕೆಲಸಗಳು ಅದು ಶಾಶ್ವತ ಆಗಿರ್ತೈತೆ. ಆ ರೀತಿ ಕೆಲಸಗಳನ್ನು ಮಾಡೋರು ಇನ್ನೂ ಈ ಜಾಗದಲ್ಲಿ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಈ ಶಾಲೆ ಕಾಲೇಜು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಲಿಕ್ಕೆ ಒಂದು ಸಹಕಾರ ಉಂಟಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಮಾಸ್ತಿನಲ್ಲಿ ಒಂದು RO plant ಮಾಡಬೇಕಾದ್ರೆ ಮುಖ್ಯವಾಗಿ ನನಗೆ ಪ್ರತಿಯೊಂದು ಸಭೆಗಳಲ್ಲೂ ಮಾನ್ಯ MLA ಅವರು, ಏನಣ್ಣ ಮಾಲೂರಲ್ಲಿ ಮಾರಮ್ಮನ ದೇವಸ್ಥಾನ ಬರೀ ಮಾಲೂರಿಗೆ ಸೀಮಿತನಾ, ನೀವು ಸ್ವಲ್ಪ ಹೊರಗಡೆನೂ ಬರಬೇಕು, ಎಲ್ಲ ಊರುಗಳಲ್ಲೂ ಮಾರಿಕಾಂಬ ದೇವಸ್ಥಾನದ ಚಟುವಟಿಕೆಗಳನ್ನ ಮಾಡಬೇಕು ಅಂತ ನನಗೆ, ನಾನು ಯಾವ ಸಭೆ ಕರೆದ್ರೂ ಅವರು ನನಗೆ ಅದನ್ನು ಹೇಳೇ ಹೇಳ್ತಾಯಿದ್ರು. ಆಲ್ರೆಡಿ ಒಂದು ಸಲ ಮಾಸ್ತಿನಲ್ಲಿ ಕುಡಿಯೋ ನೀರು ಘಟಕಕ್ಕೆ ಬಂದಾಗ ಅದು ಸ್ವಲ್ಪ ನೀರಿನ ವ್ಯವಸ್ಥೆ ಸರಿ ಇಲ್ದಿದ್ರಿಂದ ಅದು ಒಂದೆರಡು ದಿವಸ ಮುಂದೆ ಹೋಯ್ತು ಅಷ್ಟೇ. ನಮ್ಮ ನಾರಾಯಣ್ ಸರ್ ಅವರು, ಇಲ್ಲ ನಮಗೆ 1600 ಜನ ಮಕ್ಕಳಿದ್ದಾರೆ, ಭಾಳ ಅತ್ಯುನ್ನತವಾದ ಒಂದು ಶಾಲಾ ಕಾಂಪ್ಲೆಕ್ಸು ಇಲ್ಲಿ ಬರ್ತಾ ಇದೆ, ಮಕ್ಕಳಿಗೆ ಕುಡಿಯೋ ನೀರಿನ ಅವಶ್ಯಕತೆ ಭಾಳ ಅವಶ್ಯಕತೆ ಇರೋದ್ರಿಂದ ನಿಮ್ಮ ಟ್ರಸ್ಟಿಂದ ಇದನ್ನು ಮಾಡಿಕೊಡಿ ಅಂತ ಕೇಳಿದ ತಕ್ಷಣ ನಾವು ಅವ್ರು ಹೇಳಿ ಎರಡೇ ದಿವ್ಸಕ್ಕೆ ಬಂದೆ. ನಾನು ಬಂದು ಇಲ್ಲಿ ಜಾಗ ನೋಡಿ, ಬರೀ ಇದು ಶಾಲೆಗೆ ಸೀಮಿತ ಆಗಬಾರ್ದು, ಸಾರ್ವಜನಿಕರಿಗೂ ಮಾರಿಕಾಂಬ ತಾಯಿಯ ಒಂದು ಜಲಪ್ರಸಾದ, ಈ ಜಲಪ್ರಸಾದ ಅಂದರೆ ಅತ್ಯುನ್ನತವಾದ ಕುಡಿಯೋ ನೀರು. ನೀವು ಯಾವುದೇ ಕೆಂಟು ಇನ್ನೊಂದರಲ್ಲಿ ಕೂಡ ಬರಲ್ಲ. ನಾವು RO plant ಮಾಡೋದು. ನೀವು TDS check ಮಾಡಿದ್ರೆ ಬಿಲೋ 50, ಅಂದರೆ ಕುಡಿಯೋದಕ್ಕೆ TDS below 100 ಇದ್ದರೆ ಕೂಡ ಯೋಗ್ಯತೆ ಇರುವಂಥ ನೀರು ಅಂತ ಲ್ಯಾಬಲ್ಲಿ ಹೇಳ್ತಾರೆ. ನಮ್ಮದು ಬಿಲೋ 50, ಅಂದರೆ ಅದಕ್ಕೂ ಚೆನ್ನಾಗಿರುವಂಥ ನೀರನ್ನ ನಾವು ಒಂದು ವರ್ಷಕ್ಕೆ 1,15,000 ರೂಪಾಯಿ ನಾನು ಅದನ್ನು ಮೇಂಟೈನ್ ಮಾಡೋರು ಕೊಡ್ತೀನಿ. ಅಂದರೆ ಅವ್ರು ಒಂದು ದಿವಸ ಬಿಟ್ಟು ಒಂದು ದಿವಸ ಬಂದು ರೀವಾಶ್ ಮಾಡ್ತಾ ಇರಬೇಕು, ಹೋಗಿದ್ದ ಮೆಟೀರಿಯಲ್ ಹಾಕ್ತಾ ಇರಬೇಕು. ಇನ್ ಕೇಸ್ ನಮ್ಮ ಬೋರ್ಗಳಲ್ಲಿ ಏನಾದರೂ ಶಿಲ್ಟ್ ಬಂದರೆ ಅದಕ್ಕೆ ಸ್ಯಾಂಡ್ ಫಿಲ್ಟ್ರ್ ಹಾಕ್ಸ್ತೀನಿ. ಆ ಬಂದಿರೋ ಮರಳು ಆ ಫಿಲ್ಟ್ರಲ್ಲೇ ಹೋಗಿ ಒಳ್ಳೆ ನೀರೇ RO ಪ್ಲ್ಯಾಂಟ್ಗೆ ಹೋಗಬೇಕು. ಅಂದರೆ ಆರೋಗ್ಯದ ಮೇಲೆ ಯಾವುದೇ ಒಂದು ದುಷ್ಪರಿಣಾಮ ಮೂಡಬಾರ್ದು. ಈಗ ಮಾಲೂರಿನ ಎಲ್ಲ ಮೂಲೆಗಳಲ್ಲೂ ಮಾಡಿದ್ದೀವಿ. ಒಳ್ಳೆಯ ಉತ್ತಮವಾದ ಪ್ರತಿಕ್ರಿಯೆ ಸುಮಾರು ಒಂದು 6-7 ವರ್ಷದಿಂದ ಬರ್ತಾ ಇದೆ. ಈ ಗ್ರಾಮೀಣ ಭಾಗದಲ್ಲಿ, ಅದು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಹುಟ್ಟಿದಂಥ ಜಾಗದಲ್ಲಿ ಮಾರಮ್ಮನ ದೇವಸ್ಥಾನದ್ದು ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಈ ಕಾಲೇಜಿನ ಎಲ್ಲ SD commission ಸದಸ್ಯರುಗಳು ಹಾಗೂ ಪಂಚಾಯತಿಯ ಎಲ್ಲ ಕಾರ್ಯದರ್ಶಿಗಳು ಎಲ್ಲರಿಗೂ ದೇವಸ್ಥಾನದ ವತಿಯಿಂದ ವಂದಿಸ್ತಾ, ಇನ್ನು ಮುಂದೆ ಮುಂದೆ ಎಲ್ಲ ಗ್ರಾಮಾಂತರಕ್ಕೂ ಆ ತಾಯಿ ಆಶೀರ್ವಾದ ಇದ್ದರೆ ಎಲ್ಲ ಪ್ರದೇಶಗಳಿಗೂ ಅದು ವಿಸ್ತರಣೆ ಮಾಡೋಣ. ನಮ್ಮದು ಮುಖ್ಯವಾಗಿ ಎಜುಕೇಷನ್. ನಾನು ದೇವಸ್ಥಾನಗಳು ಕಟ್ಟಕ್ಕೆ ಹೋಗಲ್ಲ. ಮಾರಮ್ಮಂದೇ ಒಂದು ದೇವಸ್ಥಾನ ಇದೆ, ಆ ಅಮ್ಮನ ಪ್ರಸಾದ ಎಲ್ಲರಿಗೂ ಸಿಕ್ಕಲಿ. ಸ್ಕೂಲ್ ಮಾಡಬೇಕು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮಾತ್ರನೇ. ಜಗನ್ನಾಥ್ ಅವ್ರಿಗೆ ಗೊತ್ತು, ನಾನು 95ನೇ ಇಸ್ವಿಯಿಂದ ನಮ್ಮ ಶಾಲೆಯಲ್ಲಿ, ನಾನು ಓದಿದಂಥ ಶಾಲೆಯಲ್ಲಿ ಇವತ್ತಿಗೂ ಅದು ನಿರಂತರವಾಗಿ ಒಂದು 25 ಜನ ಮಕ್ಕಳನ್ನ ದತ್ತಕ್ಕೆ ತಗೊಂಡು ಒಂದು ವರ್ಷಕ್ಕೆ ತಪ್ಪದಿರ ಅವರಿಗೆ ಎಲ್ಲ ಸಲಕರಣೆಗಳು ಕೊಡ್ತಾ ಇದ್ದೀವಿ. ಈ ವರ್ಷನೂ ಕೊಟ್ಟಿದ್ದೀವಿ. ಮುಂದೇನೋ ಅದು ಶಾಶ್ವತವಾಗಿ ನಡೆಯುವಂಥ ಒಂದು ಆಶೀರ್ವಾದ ತಾಯಿ ಮಾಡಲಿ ಅಂತ ಹೇಳ್ತಾ, ಈ ಒಂದು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.